ನಮಸ್ಕಾರ ವೀಕ್ಷಕರೇ, ಓಂ ನ್ಯೂಸ್ ಕನ್ನಡ ವಾಹಿನಿಗೆ ಸ್ವಾಗತ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ರಾಯಬಾಗ ತಾಲೂಕಿನ ಬೇಕೇರಿ ಗ್ರಾಮ ಶಾಖೆಯ ನಾಮಫಲಕವನ್ನು ಇಂದು ಅತಿ ಅದ್ದೂರಿಯಾಗಿ ಉದ್ಘಾಟನೆ ಮಾಡಲಾಯಿತು. ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ಚಿಕ್ಕೋಡಿ ಜಿಲ್ಲಾ ಸಂಚಾಲಕರಾದ ಮುತ್ತಣ್ಣ ರಾಯಣ್ಣವರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದದ ನಾಮಫಲಕವನ್ನು ಉದ್ಘಾಟಿಸಿದರು. ರಾಜ್ಯ ಸಮಿತಿ ಸದಸ್ಯರಾದ ರಾಘವೇಂದ್ರ ಸಿಂಪಿರವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು. ವಿದ್ಯಾರ್ಥಿ ಒಕ್ಕೂಟದ ಜಿಲ್ಲಾ ಸಂಚಾಲಕರಾದ ಉದಯ್ ಮಾಳಗೆ, ಜಿಲ್ಲಾ ಸಂಘಟನಾ ಸಂಚಾಲಕರಾದ ಸಚಿನ್ ಗಟ್ಟಿ, ಶಿವು ಮಧಾಳೆ, ಚಿಕ್ಕೋಡಿ ತಾಲೂಕಿನ ಸಂಚಾಲಕರು ಚಿಕ್ಕೋಡಿ ಜಿಲ್ಲಾ ಸಂಘಟನಾ ಸಂಚಾಲಕ ಕಪಿಲ್ ಘಟಕಾಂಬಳೆ, ಸುಕುಮಾರ್ ಕಾಂಬಳೆ, ರಾಯಬಾಗ ತಾಲೂಕಿನ ಸಂಚಾಲಕರಾದ ರಮೇಶ್ ಕಾಂಬಳೆ, ಅಥಣಿ ತಾಲೂಕಿನ ಸಂಚಾಲಕರಾದ ಸಾಗರ್ ಕಾಂಬಳೆ, ಮಾಯಪ್ಪ ಮಾಂಗ್, ನರೇಂದ್ರ ಕಾಂಬಳೆ, ಕಾನೂನು ಸಲಹೆಗಾರರು ಲಕ್ಷ್ಮಣ್ ಕಾಂಬಳೆ, ಕುಮಾರ್ ದೇವರುಷಿ ಮಂಜುನಾಥ್ ಶಿಂಗೆ, ಗ್ರಾಮ ಸಂಚಾಲಕರನ್ನಾಗಿ ಶಿವರಾಜ್ ಕಾಂಬಳೆ, ಗ್ರಾಮ ಸಂಘಟನಾ ಸಂಚಾಲಕರಾಗಿ ಸದಾಶಿವ ಕಾಂಬಳೆ ಅವರನ್ನು ಆಯ್ಕೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಬೇಕೇರಿ ಗ್ರಾಮದ ನೂರಾರು ಕಾರ್ಯಕರ್ತರು, ಮಹಿಳೆಯರು ಉಪಸ್ಥಿತರಿದ್ದರು. ವರದಿ ಅಲೋಕ್ ಚೌಗಲ, ಚಿಕ್ಕೋಡಿ. ನೇರ ಸುದ್ದಿಗಾಗಿ ಮತ್ತು ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಓಂ ನ್ಯೂಸ್ ಕನ್ನಡ, ಚಿಕ್ಕೋಡಿ.